ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡುತ್ತಿರುವ ಭೀಮನಗೌಡ ಅವರ ಮೇಲೆ ಜೆಡಿಎಸ್ ಮುಖಂಡ ಉದ್ದಾರ್ ಶಾಲಂ ಎಂಬುವ ವ್ಯಕ್ತಿ ಹಲ್ಲೆ ಮಾಡಿದ್ದು, ಹಲ್ಲೆಗೊಳಗಾದ ಅಧಿಕಾರಿ ತಹಸೀಲ್ದಾರ್ ಅವರಿಗೆ ಹಲ್ಲೆಯಾದ ಬಗ್ಗೆ ದೂರು ನೀಡಿದರೂ ಕೂಡ ತಹಸೀಲ್ದಾರ್ ಅವರು ಇದುವರೆಗೂ ಕ್ರಮ ಕೈಗೊಂಡಿಲ್ಲ. ಇನ್ನು ಅನಧಿಕೃತ ಅನಾಮಧೇಯ ವ್ಯಕ್ತಿಯ ಹೆಸರನ್ನ ಮತದಾರರ ಪಟ್ಟಿಯಲ್ಲಿ ಸೇರಿಸುವಂತೆ ಮನವಿ ಸಲ್ಲಿಸಲಾಗಿತ್ತು. ಸೂಕ್ತ ದಾಖಲೆ ಇಲ್ಲದ ಕಾರಣ ಅದನ್ನು ರಿಜೆಕ್ಟ್ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಈ ಒಂದು ಹಲ್ಲೆ ಜರುಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿ ನ್ಯಾಯಕ್ಕಾಗಿ ಅಧಿಕಾರಿ ಆಗ್ರಹಿಸಿದ್ದಾರೆ.
ನಾನು ಭೀಮನಗೌಡ ಪಾಟೀಲ್ ಅಂತೇಳಿ, ಪ್ರಭಾರಿ ರೆವೆನ್ಯೂ ಇನ್ಸ್ಪೆಕ್ಟರ್, ದೇವದುರ್ಗ ಹೋಬಳಿ. ನನ್ನ ಜೊತೆ ನಿನ್ನೆ ಘಟನೆ ಆಗಿದ್ದೇನಂತಂದರೆ, ತಹಸೀಲ್ದಾರ್ನಲ್ಲಿ ನಾನು ಟಪಾಲ್ ಕೊಡೋಕ್ಕಂತ ಹೋಗಿದ್ದೆ. ಆ ಟೈಮ್ನಲ್ಲಿ ಒಬ್ಬ ಪುರಸಭೆ ಮೆಂಬರು ಶಾಲಾ ಮುದ್ದಾರ್ ಅಂತ ಹೇಳ್ಬಿಟ್ಟು ಅವರು ತಮ್ಮ ಮತಗಟ್ಟೆ, ತಾನು ಯಾವ ಏರಿಯಾಕ್ಕೆ ಮೆಂಬರ್ ಆಗಿದ್ದಾನೆ ಆ ಮತಗಟ್ಟೆಯಲ್ಲಿ ಆ, ಯಾವುದೋ ಅಪರಿಚಿತ ವ್ಯಕ್ತಿಗಳನ್ನು ಸೇರ್ಪಡೆ ಮಾಡೋಕ್ಕೆ ನನ್ನನ್ನು ಒತ್ತಾಯ ಮಾಡಿದ. ನಾನು ಹೇಳಿದೆ, ಇವು ಕೆಲವೊಂದು ನಾನು ವಿಚಾರಣೆ ಮಾಡಿಬಿಟ್ಟು ನಾನು ಸ್ವಲ್ಪ ಸೇರ್ಪಡೆ ಮಾಡಬೇಕಾಗತ್ತೆ, ಇದರಲ್ಲಿ ನಾನು ಸೈನ್ ಮಾಡಲ್ಲ ಅಂತ ಹೇಳಿದೆ. ಅಂದು ನಾನು ಸ್ವಲ್ಪ ಹೊರಗೆ ಬಂದೆ, ತಹಸೀಲ್ ಆಫೀಸ್ ಮುಂದ್ಗಡೆ ಬಂದು ಅಲ್ಲಿ ಏಕಾಏಕಿ ಬಂದು ನಾನು ಜೋರಾವರ್ಲಿಂದ ದೌರ್ಜನ್ಯದಿಂದ ನನ್ನ ಮೇಲೆ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದ. ನಂತರ ನಾನು ಅಂಗಿ ಹಿಡಿದು ಎಳ್ಕೊಂಡು ತಹಸೀಲ್ದಾರ್ ತಹಸೀಲ್ದಾರ್ ಬಳಿ ಹೋಗೋಣ ಬಾ ಅಂತೇಳಿ ನಾನು ಅಂಗಿ ಹಿಡಿದು ಎಕ್ಕೊಂಡು ಹೋದ. ಆ, ನಾನು ವಿಚಾರಣೆ ಮಾಡಲಾರ್ದೇ ನಾನು ಸೈನ್ ಮಾಡೋದಿಲ್ಲ ಅಂತನ್ಸಕ್ಕೆ ಇಷ್ಟೆಲ್ಲ ದೌರ್ಜನ್ಯ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನಮಗೂ ಭಾಳ ನಮಗೆ ಮನಸ್ಸಿಗೆ ಬೇಜಾರಾಗ್ತದೆ ಈ ಡ್ಯೂಟಿ ಮಾಡಬೇಕಾದ್ರೆ. ಆನಂತರ ನಮ್ಮ ದೇವದುರ್ಗದಲ್ಲಿರುವಂಥ ಎಲ್ಲ ವಿಲೇಜ್ ಅಕೌಂಟೆಂಟ್ಸು, ಗ್ರಾಮ ಆಡಳಿತ ಆಡಳಿತಾಧಿಕಾರಿಗಳು ಅವ್ರ ಮೇಲೆ ಕೂಡ ಇದೇ ಥರ ದೌರ್ಜನ್ಯ ಆಗ್ತಾ ಇರ್ತದೆ. ಇದು ನಮ್ಮ ದೇವದುರ್ಗ ತಾಲೂಕಿನಲ್ಲಿ ಆ, ಭಾಳಷ್ಟು ಹೆಚ್ಚಾಗಿದೆ. ನಾವು ಜಾಬ್ ಮಾಡೋದು ಭಾಳ ಕಷ್ಟ ಆಗಿದೆ. ಆ, ಇದೆಲ್ಲ ನಾವು ಕಷ್ಟ ತಾಳಾರ್ದೇ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ.